ನಟಿ ರಮ್ಯಾ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರಿಂದ ತನಿಖೆ ಚುರುಕುಗೊಂಡಿದೆ. ಜೈಲಿನಲ್ಲಿ ಬಂಧಿತ 12 ಮಂದಿ ದರ್ಶನ್ ಫ್ಯಾನ್ಸ್ ವಿಲವಿಲ ಒದ್ದಾಡ್ತಿದ್ದಾರೆ. ಅಫ್ಕೋರ್ಸ್ ವಿಲವಿಲ ಅಂತ ಒದ್ದಾಡ್ಲಿ ಅಂತಾನೆ ಪೊಲೀಸರು ಒದ್ದು ಒಳಗ್ ಹಾಕಿರೋದು. ರಮ್ಯಾ ಅವರು ಕೂಡ ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದು. ಯಾಕಂದ್ರೆ ಅವಹೇಳನಕಾರಿ ಪೋಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 12 ಆರೋಪಿಗಳನ್ನ ಪೊಲೀಸರು ತನಿಖೆಗೆ ಒಳಪಡಿಸಿದ್ರು, ಜೊತೆಗೆ ಬಂಧಿಸಿದ್ರು. ಬಂಧಿತ 12 ಮಂದಿ ಆರೋಪಿಗಳ ಮೊಬೈಲ್ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಮೊಬೈಲ್ ರಿಟ್ರೀವ್ಗಾಗಿ ಎಫ್ಎಸ್ಎಲ್ಗೆ ಖಾಕಿ ಈಗಾಗಲೇ ಕಳುಹಿಸಿಕೊಟ್ಟಿದೆ. ಎಫ್ಎಸ್ಎಲ್ ವರದಿ ಬಂದ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, 12 ದರ್ಶನ್ ಫ್ಯಾನ್ಸ್ಗಳು ಈಗ ಜೈಲಿನ ಒಳಗೆ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಪಾಪ ಒಂದ್ ಕಡೆ ಜಾಮೀನಿಗಾಗೂ ಕೂಡ ಮೊರೆ ಹೋಗ್ತಾ ಇದ್ದಾರೆ, ಆದ್ರೂ ಕೂಡ ಜಾಮೀನ್ ಸಿಗ್ತಾ ಇಲ್ಲ. ಯಾವ ಕಾರಣಕ್ಕೆ ಜಾಮೀನ್ ಸಿಗ್ತಾ ಇಲ್ಲ ಮುನಿರಾಜು?
ಚೈತ್ರ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಸಿಸಿಬಿ ಸೈಬರ್ ಕ್ರೈಮ್ ಪೊಲೀಸರು 12 ಮಂದಿಯನ್ನ ಬಂಧಿಸಿ ಅವರನ್ನು ಜೈಲ್ಗೂ ಕೂಡ ಕಳಿಸಿರೋದು. ಮತ್ತೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಪೊಲೀಸರು ಸಾಕಷ್ಟು ತನಿಖೆಯನ್ನ ಮಾಡಿ ಅವರ ವಿರುದ್ಧ ಒಂದು ಏನು ಆರೋಪಗಳನ್ನು ಕೂಡ ಪತ್ತೆ ಮಾಡಿದ್ದಾರೆ. ಈಗ ಪ್ರಮುಖವಾಗಿ ಅವರ ಮೊಬೈಲ್ ಫೋನ್ಸ್ ಅನ್ನ ವಶಕ್ಕೆ ಪಡೆದು ಈಗ ಅದನ್ನ ರಿಟ್ರೀವ್ ಮಾಡುವಂತ ಸಲುವಾಗಿ ಈಗ ಅದನ್ನ FSL ಕೂಡ ರವಾನೆ ಮಾಡಿರೋದು. ಯಾಕಂದ್ರೆ ಅವರ ಮೊಬೈಲ್ ಫೋನ್ ಅಲ್ಲಿ ಎಲ್ಲ ಒಂದು ಚಾಟಿಂಗ್ ಮಾಡಿದ್ರೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಏನ್ ಪೋಸ್ಟ್ ಏನ್ ಮಾಡಿದ್ರೆ ಅದನ್ನ ಕಾಮೆಂಟ್ಸ್ ಅನ್ನ ರಿಟ್ರೀವ್ ಮಾಡಬೇಕು. ಅವುಗಳೇ ಈಗ ಪ್ರಮುಖ ಸಾಕ್ಷಿಗಳು ಕೂಡ ಆಗುತ್ತೆ. ಮತ್ತೆ ಡೇಟಾವನ್ನು ಕೂಡ ರಿಟ್ರೀವ್ ಮಾಡಬೇಕಾಗುತ್ತೆ. ಆದ್ರಿಂದ ಈಗ ಎಲ್ಲ 12 ಮಂದಿ ಆರೋಪಿಗಳ ಒಂದು ಮೊಬೈಲ್ ಫೋನ್ಸ್ ಅನ್ನ FSL ಗೆ ರವಾನೆ ಮಾಡಿ ಅಲ್ಲಿಂದ ಒಂದು ಡೇಟಾವನ್ನ ಪಡೆಯೋದಕ್ಕೆ ಕೂಡ ಈಗ ಮುಂದಾಗಿರೋದು. ಮತ್ತೆ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ರಮ್ಯಾ ಅವರ ಹೇಳಿಕೆ ಕೂಡ ದಾಖಲಾಗಿದೆ. ಮತ್ತೆ ಆರೋಪಿಗಳ ಹೇಳಿಕೆಯನ್ನು ಕೂಡ ದಾಖಲು ಮಾಡಿ ಇವರು ಎಷ್ಟು ಕೆಟ್ಟದಾಗಿ ಈ ಒಂದು ಅಶ್ಲೀಲ ಕಾಮೆಂಟ್ಸ್ ಅನ್ನ ಮಾಡಿದರೆ ಮತ್ತೆ ಇದರಿಂದ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಸಾಕಷ್ಟು ಮಾಹಿತಿ ಏನು ಆರೋಪಗಳ ಬಗ್ಗೆ ಒಂದು ತನಿಖೆಯನ್ನು ಕೂಡ ಮಾಡಿರೋದು. ಸದ್ಯ ಈಗಾಗಲೇ ಈ ಒಂದು ಪ್ರಕರಣದ ಒಂದು ತನಿಖೆ ಕೂಡ ಅಂತಿಮ ಹಂತಕ್ಕೆ ತಲುಪಿದೆ. ಈ ಒಂದು ರಿಪೋರ್ಟ್ ಬಂದ ಕೂಡಲೇ ಒಂದು ಚಾರ್ಜ್ ಶೀಟ್ ಅನ್ನು ಕೂಡ ಮಾಡೋದಕ್ಕೆ ಈಗ ಸೈಬರ್ ಕ್ರೈಮ್ ಪೊಲೀಸರು ಕೂಡ ಮುಂದಾಗಿದ್ದಾರೆ. ಇನ್ನು ಉಳಿದಂತೆ ಈ ಒಂದು ಪ್ರಕರಣದ 12 ಆರೋಪಿಗಳೇನಿದ್ರೆ ಇವರನ್ನ ಈಗಾಗಲೇ ಬಂಧಿಸಿ ಜೈಲ್ಗೂ ಕೂಡ ಕಳಿಸಲಾಗಿದೆ. ಈಗಾಗಲೇ ಒಂದು ಸುತ್ತಿನಲ್ಲಿ ಇವರು ಆರೋಪಿಗಳು ಒಂದು ಜಾಮೀನಿಗೆ ಅರ್ಜಿಯನ್ನು ಕೂಡ ಹಾಕಿದ್ರು. ಆದ್ರೆ ಈಗಾಗಲೇ ಜಾಮೀನು ಅರ್ಜಿ ವಜಾ ಕೂಡ ಆಗಿರೋದ್ರಿಂದ ಇವರೀಗ ಪುನಃ ಹೈಕೋರ್ಟ್ ನ ಮೊರೆ ಹೋಗ್ಬೇಕಾಗುತ್ತೆ. ಆದ್ರಿಂದ ಈ ಒಂದು ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ 12 ಆರೋಪಿಗಳು ಕೂಡ ಈಗ ಜಾಮೀನನ್ನ ಪಡ್ಕೊಳ್ಳೋದಕ್ಕೆ ಒಂದು ರೀತಿ ಪರದಾಟ ನಡೆಸುವಂತಾಗಿದೆ. Chaitra.
Okay, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.